N C I B ಟೈಮ್ಸ್ಗೆ ಸ್ವಾಗತ. ಭೂತ ಪಿಶಾಚಿಗಳ ವೇಷದಲ್ಲಿ ಶಿವಭಕ್ತರು, ಇದು ಭಾರತದ ಹಾಲೋವಿನ್. ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಆಚಾರ ವಿಚಾರ ಸಂಪ್ರದಾಯಗಳನ್ನ ಹೊಂದಿರುವಂತಹ ದೇಶ ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಭಾರತ ದೇಶ ಮಾತ್ರ. ಈ ಒಂದು ದೇಶದಲ್ಲಿ ಮಾತ್ರ ಹಬ್ಬ ಸಂಪ್ರದಾಯಗಳು ಅತಿ ಹೆಚ್ಚಾಗಿ ನಡೆಯುತ್ತೆ. ಇದಕ್ಕೆ ಪೂರಕವಂತೆ ರಾಂಚಿಯಲ್ಲಿ ದೆವ್ವಗಳ ಮೆರವಣಿಗೆಯನ್ನ ಮಾಡಲಾಗಿದೆ. ರಾಂಚಿಯ ತಮರ್ ಬ್ಲಾಕ್ ಪ್ರದೇಶದಲ್ಲಿ ಜನರು ವಿವಿಧ ಪ್ರದೇಶಗಳಲ್ಲಿ ಮುಖಕ್ಕೆ ಮುಖವಾಡಗಳನ್ನ ಧರಿಸಿ ಕೈಯಲ್ಲಿ ಕೋಲನ್ನ ಹಿಡಿದುಕೊಂಡು ನೃತ್ಯವನ್ನ ಮಾಡ್ತಾರೆ. ಪ್ರತಿ ವರ್ಷ ಚೈತ್ರ ಮಾಸದಲ್ಲಿ ದೆವ್ವ ಹಾಗೂ ಆತ್ಮಗಳ ಮೆರವಣಿಗೆ ನಡೆಯುತ್ತೆ. ಈ ಮೆರವಣಿಗೆಯಲ್ಲಿ ನೂರಾರು ಶಿವಭಕ್ತರು ಕೂಡ ಭಾಗವಹಿಸ್ತಾರೆ. ಇದನ್ನ ಶಿವನ ಮೆರವಣಿಗೆ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಇದೊಂದು ಅಲ್ಲಿನ ಗ್ರಾಮದ ಸಂಪ್ರದಾಯವಾಗಿದ್ದು ಇದೆಲ್ಲವೂ ಕೂಡ ಕುಟುಂಬದ ಸಂತೋಷಕ್ಕಾಗಿ ಮಾಡಲಾಗುತ್ತೆ ಅಂತಲೂ ಕೂಡ ಅಲ್ಲಿನ ಜನರು ನಂಬ್ತಾರೆ. ಇನ್ನು ಅಲ್ಲಿನ ಜನರ ಭಾಷೆಯಲ್ಲಿ ಕೋಕಾ ಅಂತ ಹೇಳಿ ಇದನ್ನ ಕರೆಯಲಾಗುತ್ತೆ. ಇದನ್ನ ಹಲವಾರು ತಲೆಮಾರುಗಳಿಂದ ಆಚರಿಸ್ತಾ ಬಂದಿದ್ದಾರೆ. ಈ ಹಬ್ಬ ಚೈತ್ರ ಮಾಸದಲ್ಲಿ ಆಚರಿಸೋದ್ರಿಂದ ಚೈತ್ರ ಹಬ್ಬ ಅಂತಲೂ ಕೂಡ ಇದನ್ನ ಕರೆಯಲಾಗತ್ತೆ. ಈ ಬಗ್ಗೆ ಗ್ರಾಮಸ್ಥರು ಮಾಹಿತಿಯನ್ನ ಹಂಚಿಕೊಂಡಿರುವಂತದ್ದು. ಚೈತ್ರ ಮಾಸದಲ್ಲಿ ನಡೆಯುವಂತಹ ಈ ಒಂದು ಮೆರವಣಿಗೆ ಅನೇಕ ಭಕ್ತರ ಆಕರ್ಷಣೆಯ ಕೇಂದ್ರವೂ ಕೂಡ ಹೌದು. ಇದರಲ್ಲಿ ದೆವ್ವಗಳು ಹಾಗೂ ಮಾನವನ ಅಸ್ಥಿ ಪಂಜರವನ್ನ ಕೂಡ ಹಾಕಿಕೊಂಡು ನೃತ್ಯ ಮಾಡುವಂತಹ ರೀತಿಯಲ್ಲಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಈ ಮೆರವಣಿಗೆಯಲ್ಲಿ ನೂರಾರು ಭಕ್ತರು ಭಾಗವಹಿಸುವಂತದ್ದು ಈ ಒಂದು ಹಬ್ಬದ ವಿಶೇಷ ಅಂತಲೇ ಹೇಳಬಹುದು. ಈ ಒಂದು ಮಾಹಿತಿ ತಮ್ಗೆ ಇಷ್ಟ ಆಗಿದ್ರೆ ತಮ್ಗೆ ಇದ್ರ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.